ಹತ್ತು ಗಾಡಿ ನಮ್ಮ ನಮ್ಮ ಕಡೆ ಹತ್ತು ಗಾಡಿ ಅದಾವ ನಮ್ಮ ಕಡೆ.
ಹಾ, ಹತ್ತು ಗಾಡಿ ತಗೊಂಡ್ ಮುಗಿತದ. ಒಂದ್ ಗಾಡಿ ಒಟ್ಟ ಅರ್ಧ ಚಾರ್ಜ್ ಕೊಡ್ಕೊಂಡು ಅಷ್ಟೇ.
ಮತ್ತೆ ನೀವು ಅರ್ಧ ಚಾರ್ಜ್ ಕೊಡ್ಬೇಕು.
ಹಾ.
ನಾವು ಹತ್ತು ಗಾಡಿ ಮರಲ್ಲ ಕೊಡ್ತೇವೆ.
ಇದೇನ್ರಿ ಹತ್ತು ಗಾಡಿ ತರಲಕ ಹನ್ನೊಂದು ಗಾಡಿ ತರಲಕ ಹೊಸ ಗಾಡಿ ಕೊಂಡ್ಕೊಂಬರೋದಲ್ರಿ. ಇದು ಮದ್ವಿಗೆ ಹೋಗಾಗ ಯಾದಿ ಮಾಡಾಕತ್ತಿದೇವ್ರಿ. ಯಾಕಂದ್ರ ಗಂಡ ಗಂಡು ಹೆಣ್ಣಿನ ಮದ್ವಿ ಮಾತುಕತೆ ನಡೆದಿದ್ರಿ. ಅವಾಗ ಗಾಡಿ ಬಾಡಿಗೆ ಮುಗಿಸೋದು ಬಂದಿತ್ರಿ. ಅವಾಗ ಅವ್ರ ಅರ್ಧ ನಾವು ಅರ್ಧ ಹಾಕೋದಿತ್ರಿ. ಅವಾಗ ಈ ಮಾತು ನಡೆದು ನೋಡ್ರಿ ಜೋರ್ ಜಾರ್ರಿ. ಅವ್ರು ನಾವು ಕೊಡಲ್ಲ ಅಂತ ನಾವು ಬಿಡಲ್ಲ ಅಂತೇಳಿ ಈಗ ಅವ್ರ ಕಡೆಗೂ ಅದನ್ನು ಒಪ್ಪಲೇಬೇಕಾಯ್ತು. ಒಪ್ಪಬೇಕು, ಯಾಕಂದ್ರೆ ನಮ್ಮ ಪದ್ಧತಿ ಪ್ರಕಾರ ಅವ್ರು ಒಪ್ಪಬೇಕು, ಅವ್ರ ಪದ್ಧತಿ ಪ್ರಕಾರ ನಾವು ಒಯ್ಬೇಕು ರೀ. ಇದು ಮಾತುಕತೆ ನಡೆದಿದ್ದು ನೋಡ್ರಿ. ಇಲ್ಲಿ ವಧುನ ವರನ ಪರೀಕ್ಷೆ ಮಾಡೋ ಮಾತುಕತೆ ನಡೆದಿದ್ದು ರೀ. ಅವ್ರ ಕಡೆ ಹಿರಿಯರು ಕೂತಿದ್ರು, ನಮ್ಮ ಕಡೆ ಹಿರಿಯರು ಕೂತಿದ್ರು. ಈಗ ಇಲ್ಲಿ ಹುಡುಗ ನಟ್ ನಡ್ಬಾರ್ ಕೂತಿದ್ದಾನೆ, ಅವನ್ನೆಲ್ಲ ಕೇಳಾಕತ್ತಾರಿ. ಅವ ಏನೇನು ಕೆಲಸ ಮಾಡ್ತಾನೆ, ಏನೇನು ಕೆಲಸ ಇಲ್ಲ ಅನ್ನೋದು ಎಲ್ಲಾರು ಕೇಳ್ಕೇಸಿಂತ್ರ. ಯಾಕಂದ್ರೆ ಮದುವೆ ಮಾಡೋದು ಸಾಮಾನ್ಯ ಅಲ್ಲ, ನೂರು ವರ್ಷದ ಸಂಬಂಧ ಇರ್ತ. ಅದಕ್ಕಾಗಿ ಎಲ್ಲ ವಿಚಾರ ಮಾಡಿ ಕೇಸಿಂತ್ರ ಹೆಣ್ಣು ಕೊಡ್ಬೇಕಾಗ್ತದ. ಅದ್ರ ಸಂಬಂಧ ಇದನ್ನ ಎಲ್ಲ ವಿಚಾರ ಮಾಡ್ಬೇಕಾಗತ್ತೆ ರೀ. ಅದಕ್ಕೆ ಊರಿನ ಸಮಾಜದವರು ಎಲ್ಲರೂ ಕೂಡಿ, ಅಲ್ಲಿ ಮುಖಂಡರು ಕೂಡಿ ಅವ್ರ ಮುಖಂಡರು ಕೂಡಿ ಚರ್ಚೆ ಮಾಡ್ತಾರೆ. ಮಾಡೋ ಹೊತ್ನ್ಯಾಗ ಯಾವ ರೀತಿ ಮಾತುಕತೆ ಇರ್ತದೆ ಅನ್ನೋದು ನಿಮಗೆ ಬ್ಲಾಗ್ನಾಗ ತೋರಿಸ್ತೀನಿ ರೀ, ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ತಪ್ಪದೆ ಒಂದು ಲೈಕ್ ಕೊಡಿರಿ.
ಕಂಪನ್ಯಾಗ ಕೆಲಸ ಮಾಡ್ತಾರ. ಮೂರ್ ಮಂದಿ.
ಅಲ್ಲ, ಆಸ್ತಿ ಎಷ್ಟದ?
ಸೋಳ ಎಕರೆ, ಸೋಳ
ಸೋಳ ಅಂದ್ರೆ ಇಪ್ಪತ್ತ.
ಒಂದ್ ಆರು.
ಹಾ, ಎಷ್ಟು ಮಂದಿ ಅಣ್ತಂಬ್ರು? ಮೂರು ಮಂದಿ.
ಈಗ ಎಷ್ಟು ಈಗ ಹದಿನಾರು ಎಕರೆದೊಳಗೆ ಎಷ್ಟು ಮಂದಿ ಈಗ ಇವರು? ಮೂರು ಮಂದಿ. ಹದಿನಾರು ಎಕರೆ ಇವ್ರು ಇವ್ರ ಪಾಲಿಗೆ, ಇವ್ರ ಅಪ್ಪರ ಪಾಲಿಗೆ ಐತೋ ಇವ್ರ
ಎಂಟು ಎಕರೆ ಒಬ್ಬೊಬ್ರಿಗೆ.
ರೋಡ್ ಬಂದಾರಲ್ಲ ದಿನ.
तुमच्या भाऊ कुठे आहे?
ಈಗ ನಾವು ನೋಡಿವಿ. ಈಗ ಇವ್ರ ಅಪ್ಪರ ಎಷ್ಟು ಮಂದಿ?
भाऊ मोठा भाऊ काय लहान भाऊ?
ಇವ್ರ ಅಪ್ಪರ ಅಣ್ತಂಬ್ರು ಇಬ್ರು ಅಂದ್ರೆ ಈಗ ನಾಲ್ಕು ನಾಲ್ಕು ಎಕರೆ ಬರ್ತದ ಇವ್ರಿಗೆ.
ಇಬ್ರು ಇಬ್ರು. ಒಬ್ಬೊಬ್ರು ನಾಲ್ಕು ನಾಲ್ಕು
ಹೌದಿಲ್ರಿ?
ಇವನಿಗೆ ದೊಡ್ಡವ ಸಣ್ಣ.
ನಾಲ್ಕು ಎಕರೆ ಕಬ್ಬ ಕೆಲಸ ಮಾಡ್ತಾ ಕನ್ನ ಬರ್ತಲ್ಲ.
ಇಲ್ಲ, ಬರಲ್ಲ ಯಾವಾಗ?
तुझं नाव काय? बापाचे नाव? आयाचे नाव? गाव कुठले?
ಏನೇನು ಇವಾಗ ಹೇಳ, ಏನೇನು ಹೇಳ್ದ ಹೇಳವ್ರಿಗೆ.
हम्म.
ಯಾಕ್ರಿ ಏನ್ರು ಮಾತಾಡಿಲ್ಲಪ್ಪ ಅಂದ್ರ ಎರಡು ಮಾತ ಮಾತಾಡೋಣ. ಈಗ ಏನು ಕೊಡೋದು ತಗೊಳ್ಳೋದು?
तुम्ही काय आतमध्ये वीस हजार ಒಂದ್ ತೊಲೆ ಮಗರ ಎಕ್ಸರ್ಸೈಸ್.
ನೀವ್ ಹೆಂಗ್ ಬರ್ತದ? ನೀವು ನೀವು ಹೆಂಗ್ ಮಾತಾಡ್ತೀರಿ ಹಂಗ ನಾ ಮಾತಾಡ್ತೀನಿ.
ಬರೋಬರ್ ಬರೋಬರ್.
ಯಾಕ? ಹಾ, ಇದು ಹೆಂಗ? ಏ, ನೀವಿನ ಹೆಚ್ಚಿಗೆ ಕೇಳ್ರಿ, ಸಿಟ್ಟಿಲ್ಲ. ಹಾ, ಇಲ್ಲ, ನೀವು ಕಮ್ಮಿ ನಿಮ್ಮ ಹೇಳ ಹೇಳಿ ನಾವು ಸಿಟ್ಟಿಲ್ಲ.
ಮಾತಾಡ್ದು ಪಕ್ಕ ಮರಾಠಿ ಮಾತ್ರ ಕನ್ನಡ ಮಾತಾಡಿ. ಎಕ್ಸರ್ಸೈಸ್ ಅಂದ್ರೆ ಏಟ್ ಅದು?
ಅದು ಏಟಕ್ಕಾಗಲ್ಲ.
ಹಾ, ನೀವೇ ಗಣಿತ ಮಾಡ್ರಿ.
ಅವ ಒಮ್ಮೆ ಆತ ವರ್ಷ ತಗೊಳಲ್ಲ.
ಹಾ, ಅರ್ಧ ತೊಲೆ ಬಂಗಾರ ಎಷ್ಟು ಹಜಾರ್.
ಹುಡುಗನ ಹೆಸರು, ಅವ್ರ ತಂದೆಯವ್ರ ಹೆಸರು, ಅವ್ರ ಆಸ್ತಿ ಪಾಸ್ತಿ ಎಲ್ಲ ಏಟದ ಕೇಳ್ಕೊಂಡು ಒಂದು ನಿರ್ಧಾರಕ್ಕೆ ಬಂದರು. ಹುಡುಗಿ ಕಡೆಯವರು ಖುಷಿಯಿಂದ ಹುಡುಗಗ ಒಂದು ಅರ್ಧ ತೊಲಿ ಬಂಗಾರ, ಒಂದು ಎರಡು ಸೆಟ್ ಅರಿವಿ, ವಾಚ, ಏನೇನು ತರೋ ಸಂಪ್ರದಾಯ ಪ್ರಕಾರ ಎಲ್ಲ ತಂದು ಕೇಸಿಂದ್ರ ಮಾಡಿಕೊಡ್ತೇವೆ ಅಂತಂದರು. ಅವರು ಹ್ಞೂ ಅಂದರು. ಯಾಕಂದ್ರೆ ಈ ಕಡೆ ಪಂಡಿತ್ರು ಹುಡುಗಿ ಕಡೆ ಮಾತಾಡೋರು ಪಂಡಿತರು ಇದ್ರು ಅಂದ್ರೆ ಹುಡುಗನ ಕಡೆ ಮಾತಾಡೋರು ಪಂಡಿತ್ರು ಇರ್ತಾರೆ. ಈ ಮಾತುಕತೆ ಕೂತಾಗ ಎರಡು ಕಡೆ ವಾಗ್ ವಾಗ್ವಾದ ಭಾಳ ನಡೆದಿರ್ತದೆ ಮಾತುಕತೆ, ಮಾತಿನ ಚಕಮಕಿ. ಯಾಕಂದ್ರೆ ಅವ್ರು ಹಂಗೆ ಹೇಳೋದ್ಕೆ ಇವ್ರು ಹಂಗೆ ಹೇಳ್ಕೊ ಒಂದು ಮಜಾನೇ ಬೇರೆ ಇರ್ತಾವೆ. ಇಂಥದ್ರಾಗ ಕೆಲವೊಬ್ರು ಭಾಗವಹಿಸ್ಬೇಕು, ಎಲ್ಲನೂ ತಿಳ್ಕೊಬೇಕು. ಈ ಥರ ಮಾತಾಡೋದು ಹಳ್ಳಿ ಕಡೆಗೂ ನಡೀತದೆ. ಆ ಕಡೆ ಸಿಟ್ಯಾಗಿದ್ದ ಮದುವೆ ಮದುವೆನೂ ಇದೇ ಥರ ನಡೀತದೆ ಅಂತ ಅನ್ಕೊಂಡಿನಿ. ಆ ಕಡೆ ಏನು ಹೆಂಗೆ ನಡೀತದೆ ಅನ್ನೋದು ತಿಳಿಸ್ರಿ. ಈ ಕಡೆದು ನೋಡ್ರಿ ಪದ್ಧತಿ ಹೆಂಗೆ ಇರ್ತಾವ್ರಿ ಅಂದ್ರೆ ಬೀಗರು ಬಂದ್ಗಳ ಸುಡು ಸುಡು ಉಪ್ಪಿಟ್ಟು ಹಾಕೋದು, ಹೋಗಾಗ ಊಟ ಮಾಡಿ ಕಳಿಸಿ ಬಿಡೋದ್ರಿ ಅವ್ರಿಗೆ.
ನಮ್ದು ಹೆಣ್ಣು ಮಕ್ಕಳದ್ದು ಚಾರ್ಜ್ ಅದ, ತೆರವಿಲ್ಲಾರ್ದ ನಾವು ಹೆಣ್ಣು ಕೊಡಂಗಿಲ್ಲ.
ಕೊಡೋದಿಲ್ರಿ.
ತೆರವು
ಮರಾಠಿ ಮಂದಿಗೆ ಆಮೇಲೆ ಮಾಹಿತಿ ನಾವು ಕೆಲವು ಮಂದಿ ಕಾಯಿ
ತೆರವತ್ತೇಳಿ ನಾವು ಹೆಣ್ಣಿಗೆ ಕೊಡ್ಬೇಕಾದ್ರ ತೆರವತ್ ತಗೋತೀವಿ ಐದ್ನೂರ ಒಂದ್ ರೂಪಾಯಿ.
ಅಂದ್ರೆ ನೀವು ವರದಕ್ಷಿಣೆ ಕೇಳ್ತಿರಲ್ಲ.
ಬಳಿದು ಚಾರ್ಜ್.
ಚಾರ್ಜ್ ಇದು ನಮ್ದು ಇದು ಸಮಾಜದ್ದು ಸಮಾಜದ್ದು
ಸಮಾಜದ್ದು.
ತೆರವು ಅಂತೇಳಿ ಐದ್ನೂರ ಒಂದ್ ರೂಪಾಯಿ ತೆರವದ, ಎರಡ್ನೂರ ಐವತ್ತೊಂದು ಹಬ್ಬದ್ದು, ಹಸಿಕಟ್ಟಿದ್ದು ಎರಡ್ನೂರ ಐವತ್ತೊಂದು, ತಾಯಿ ಮಕ್ಕಳ ಬಳಿ ಐದ್ನೂರ ಒಂದು.
ಹಬ್ಬದು, ಹಸ್ಕಟ್ಟಿದು, ಬೆಳೆಯುದು. ಐದ್ನೂರ ಒಂದು.
ಎಷ್ಟು ನಮ್ಗೆ ಏನೈತಿ ಹೆಣ್ಣಿಗೆ ನೀವು ಕೊಡ್ಬೇಕು. ಮತ್ತ ಅಕ್ಕಿಗೆ ಕಿವ್ಯಾನು ಕಿವ್ಯಾನು ಕಾಲುಂಗ್ರ, ಮೂಗ್ಬಟ್ಟ, ತಾಳಿ,
ಅದು ಅದು ನಾವು ಹಾಕುದು, ಅದು ನಾವು ದುನಿಯಾ ಬೈತಾರ, ಅವ ಆ ಕಡೆ ಬರ್ತಾವ ಬಿಡ್ರಿ. ಅದು ಅದು ನಾವು ಏನ್ ಮಾಡಿದ್ರೆ ಅವ ಆ ಕಡೆ ಬರುವ ನಿಮ್ಗೆಲ್ಲ
ಅದೇ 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 ಜಾತ್ರೆ
ಎಲ್ಲ ನಿಮಗೆ ಬರುವವು.
ನಿಮ್ ನಿಮ್ಗೆ ಏನ್ ಕೊಡುದು ಅದು ಹೇಳ್ತೀವಿ ತಕ್ಷಣ ಹೇಳ್ರಿ.
ಈಗ ನಮಗ ನೋಡ್ರಿ,
ಹಾಂ, ನಿಂದ್ರು ಇಟ್ಟೆ ಇಲ್ಲೇ ನಿಂದ್ರು, ಎಲ್ಲಿ ಹೋಗ್ಬೇಡ, ಇಟ್ಟೆ ನಿಂದ್ರು,
ಐದ್ನೂರ ಅಂದ್ರೆ ಪಾಶೆ ಆ ಪಾಶೆ ಎಕ್ಕ ಕಶಾಲ
ಹಾಂ ರೀ.
ಇಟ್ಟೆ ನಿಂದ್ರು, ಬಿಸಿಲು ಬಿಡಲ್ಲ.
ಎದಕ್ಕ?
ಇದು ತೆರುವ.
ಸಮಾಜದು.
ಹಾ, ಎರಡ್ನೂರ ಐವತ್ತೊಂದು ಹಬ್ಬದ್ದು.
ಆ ಮತ್ತೊಂದು ದೋನ್ಶೆ.
ಇದು ಅದೇ ನಮ್ಮ ಮಂದಿ ಸಮಾಜದಾಗ ತಗೋತೀವಿ. ಒಟ್ಟೆ ಇದು ಸಮಾಜದೇ ಸದ್ದ ನಾ ಏನು ಹೇಳೋದು.
ಅಂದ್ರೆ ದೋನ್ಶೆ ಎಕ್ಕಾವನ್.
ಹಾ,
ಹಾಂ ಹಾಂ.
ಹಾ.
ಇದು ಹಸಿಕಟ್ಟಿ ಚಾರ್ಜ್ ಅಂತ ಹೇಳಿ ಚಾರ್ಜ ಮಾಡೋದು, ಹಸಿಕಟ್ಟಿ ಚಾರ್ಜ್ ಅಂತ ಹೇಳಿ ಎರಡ್ನೂರ ಐವತ್ತೊಂದು ತಗೋತೀವಿ.
ಹ್ಞೂ ಹ್ಞೂ
ಈ ದೋನ್ಶೆ ಏಕ್.
ಹಾ, ಮತ್ ತಾಯಿ ಮಕ್ಕಳಿಗೆ ಬಳಿ ಐದ್ನೂರ ಒಂದೇನೆ, ತಾಯಿ ಮಕ್ಕಳ ಬಳಿದು ಐದ್ನೂರ ಒಂದು.
ಹ್ಞೂ. ಬಳಿ ಬಂಗಡ.
हे पाचशे एक चौदाशे रुपये झाले.
ಹ್ಞೂ.
ಹದಿನೈದು ಹದಿನೈದು ನೂರ ರೊಕ್ಕ ಮಾತಾಡ್ತೀರ?
ಶೀರಿನ ಮಾತಾಡ್, ತಾವು ಶೀರಿನ ಮಾತಾಡ್ಲ.
ಅದ ಅವ್ರ ಈಗ ನಾ ಈಗ ಈಗ ರೊಕ್ಕ ಏನ್ ಮಾತಾಡೋದ್ ಬೇಕಾಗಿಲ್ಲ, ಅವ್ರ ಪಸಂದ್ ಆಗಿದ್ದು ತು- ಕೊಡ್ಸಲ್ರಕ್ಕ.
ಇಲ್ಲ, ಅವು ಸೀರೆಗಳು ತಗೋತಾರ ಅವ್ರು.
ಈಗ ನೋಡ್ರಿ, ಒಟ್ಟ ಈಗ ಐದ್ ಸೀರೆ, ಐದ್ ಸೀರೆ.
ಬಂದ್ ಮಾಡು.
ಒಂದ್ ಆರ್ ಸೀರೆ ಒಳಗ ಈಗ ತಾಯಿಗೊಂದು ಚಲೋ ಸೀರೆ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಹೆಣ್ಮಗಳಿಗೆ ಮದಿಮಕ್ಕಳ ಮಡಿ ಅಂತೇಳಿ ಈಗ ಹೊಸ ನಮೂನಿ ಬಂದಾವು.
ಹ್ಮ್
ಈಗ ಏನೈತಿ ಅವ್ರು ತಗೊಂಡೇ ತಗೋತಾರ ಬಿಡು.
ಹ್ಮ್
ಈಗ ನಿಮ್ಗೆ ಏನ್ ಪಸಂದ್ ಬರ್ತದ, ನೀವು ಮದ್ಮಗಳಿಗೆ ನೀವು ಏನ್ ಪಸಂದ್ ಬರ್ತದ ತಗೋರಿ.
ಹ್ಮ್
ತಾಯಿ ಸೀರೆ ಒಂದ್ ಚಲೋ ಅದು ಕೊಡಿಸ್ಬೇಕು.
ಹ್ಮ್
ಹಾ,
ಇರ್ಕಲ್ ಅಜ್ಜಿ ಅಜ್ಜಿಲ ಹಾ ಆಯಿಗಲ್ಲ
ಹಾ, ತಾಯಿದೊಂದ್
ಹಾ
ಆಯ ಅಜ್ಜಿ,
ಆಯಿ
ತಾಯಿ ತಾಯಿ
ತಾಯಿ ಮಂದಿ ಅಜ್ಜಿ.
ಹಾ ಅಜ್ಜಿ ಅಜ್ಜಿ ಹಾ ಅದೇ ಅಜ್ಜಿ ಚೀರ ಇರ್ಕಲ್ ತೋತೇವ್ ಇರ್ಕಲ್. ಹಾ
ಚಲೋ ಏನೈತಿ
ಅದು ನಾವು ಇರ್ಕಲ್ ಅಂತೇವ್ ಅದಕ್ಕೆ.
ನಾಳೆ ಏನೈತಿ
ಒಳ್ಳೆ ಒಳ್ಳೆ
ಹಂಗೆ ಏನ್ ನಾವೇನ್ ಸುಮ್ನೆ ರೊಕ್ಕ ಪಕ್ಕ ಮಾತಾಡಿದ್ರ ಏನಾಗ್ತದ?
ಏ ರೊಕ್ಕ ಇಲ್ಲ, ನಾನು ರೊಕ್ಕ ಬಿಡ್ರಿ.
ಅದೇ ಮತ್ತೆ ಈಗ ಹೇಳತ್ತಾರಲ್ಲ, ಈಗ ಇಷ್ಟ ಮತ್ತೆ ನಮ್ಗ
ಹೆಚ್ಚರಾಗ್ಲಿ ಕಡಿಮೆ ಆಗ್ಲಿ ನೋಡಿ ಕೇಸಿ.
ಹ್ಮ್ ಹ್ಮ್
ಚಲೋ ಸೀರೆ ಬರ್ಬೇಕಾಗಿದ್ದು ಮದಿಮಗಳ ಸೀರೆ, ತಾಯಿ ಸೀರೆ, ಆಯಿ ಸೀರೆ. ನೀವು ಮೂರ್ ಸೀರೆ
ಕುಂಕುಮ ಸರಿ.
ಈಗ ತಂದಾರ ಕುಕುಮ್ ಸೀರೆ ಅಲ್ಲಿ ಈಗ ಈಗ ಕುಕ್ಮ ಹಚ್ಚಿ ಹೋಗ್ಯತ್ತಾರ. ಈಗ ಕುಕುಮ್ ಸೀರೆ ತಂದಾರ.
ಹ್ಮ್ ಹ್ಮ್ ಹ್ಮ್
ಈಗ ಮಕ್ಕಳಿಗೆ ಕೊಡ್ಬೇಕಾಗಿದ್ದು ಒಟ್ಟ ಐದು ಸೀರೆ ಬರ್ತಾವ.
ಹ್ಮ್ ಏ ಏಳು ಬರ್ತಾವ ಆಯುಷ್ ನಿನ್ನ
ಆಯಿ ಸೀ ಆಯಿ ಸೀರೆ ಅಂತೇಳಿ ಒಂದ್ ಎಕ್ಸ್ಟ್ರಾ ಅದ. ಅದೇ ಆಯಿ ಸೀರೆ ಅಂತ ಒಂದ್ ಎಕ್ಸ್ಟ್ರಾ ಅದ.
ಆರು ಆಯುಷ್ಯರ ಒಂದು ಏಳು ಬರ್ತಾವ ಆಯುಷ್ಯರ ಹಿಡ್ಕೊಂಡು.
ಈಗ ಮದಿಮಗಳಿಗೆ ಕೊಡ್ಬೇಕಾಗಿದ್ದು ಒಟ್ಟ ಈಗ ನಾವು ಆರ್ ಸೀರೆ
ಹ್ಞೂ ಮತ್ತು
ಏ ನನ್ನ ನೀ ಯಾಕೆ ತಗಡಿತಿ ಮತ್ತೆ ಸುಮ್ಮ
ಒಂಬತ್ತು ಜಂಪರ್ ಪೀಸ, ಆರ್ ಸೀರೆ ಒಂದ್ ಒಂಬತ್ತು ಜಂಪರ್ ಪೀಸ ನಮ್ ಲೆಕ್ಕಕ್ಕೆ ಅದಾವ್ರಿ.
ದಮ ದಮದ ಓ ದಮದರ ನಾನ ಇದು ನಿಮ್ಗ ತಿಳ ಮಾತದ ಏನು
ಹಾಂ
ಇಲ್ಲ, ನೀವ್ ನೀವ್ ಮಾತಾಡಕ್ ಸರಳ ಅದ.
ಇಲ್ಲಲ್ಲ. ಆದ್ರೆ ಹಿಂದ್ ಯಾರೆಲ್ಲ ಅಡಗು ಇರ್ತದ ಅದು ಖೂನ್ ಇಲ್ಲ ನಿಮ್ಗ ಎಲ್ಲ. ನೀವು ಹೆಂಗ್ ಬಟ್ಟಿಗೆ ಮಾಡ್ರಿ?
ನೀವು ಅದ ಇಲ್ರಿ, ಅವಂದು ನೋಡ್ಬೇಕಲ್ಲ, ಇನ್ನ ಒಬ್ಬಕ್ಕೆದಳ
ಆ ಬರೋಬರಲ್ಲ ಏನು
ಇನ್ನ ಒಬ್ಬಕ್ಕೆದಳ ಹಿರೇಕಿನ್ ಬಿಟ್ಟು ಸಣ್ಣಕ್ಕಿ
ಈಗ ಹಿರಿಯಕಿನ ಬಿಟ್ಟು ಸಣ್ಣಕಿನ ಕೊಡತ್ತೇವೆ ನಾವು.
ಮತ್ ಇನ್ನ ಅವ್ರದ್ದು ಇನ್ನ ಎರಡವಲ್ಲ.
ಕೊಡ್ಲಾತಿ.
ಹಾ, ಇರ್ಲಿ, ಅದು ಇರೋದು ಯಾರು?
ಈಗ ಗಂಡ್ಮಕ್ಳು ನಡೀತದ, ನಾವು ಹೆಣ್ಮಕ್ಳು ಹಿರೇಕಿನ್ ಬಿಟ್ಟು ಸಣ್ಣಕ್ಕಿನ್ ಕೊಟ್ರ ಆಕಿ ದೊಡ್ಡಕ್ಕಿ ಹಂಗ ಕೂತಾಳ. ಇನ್ನ ಆಕಿಂದ ಕೊಡ್ಬೇಕಿತ್ತು ಮೊದಲ. ಅವ್ರದ್ದು ನೋಡ್ಬೇಕಲ್ಲ, ಅವನು ಒಬ್ಬನೇ ದುಡಿಯವ ಮನ್ಯಾಗ.
ಒಬ್ಬನೇ ದುಡಿಯೋರ ಅವನು ಮೊದಲು ಎಲ್ಲಾರು ನೋಡ್ರಿ.
ಈಗ ಇವತ್ತ ಆಕಿಗೆ ಈಗ ಗಟ್ಟಿ ಐತಂದ್ರ ಮೊದಲ ಆಕಿನ ಲಗ್ನ ಮಾಡ್ಬೇಕು.
ಹ್ಞೂ
ಈಗ ಹೆಣ್ಮಕ್ಳ ಲಗ್ನ ಆಗ್ಬೇಕಾದ್ರ
ಅಡಿಕೆ ಒಳಗೆ ನಡ್ದದ ಈಗ ಮತ್ತೆ ನಂತರ ಇದು ಒಂದ್
ನಾಲ್ಕು
ಇಲ್ಲ ಇಲ್ಲ ಇಲ್ಲ.
ನಮ್ ಸಮಾಜ ಅಲ್ರಿ, ನಮ್
ಏ
ಗಾಡಿ ಬಾಡಿಗೆ ಅರ್ಧ ನಿಮ್ದು ಅರ್ಧ ನಮ್ಮದ್ರಿ ಗಾಡಿ ಬಾಡಿಗೆ.
ರಿವಾಜ್ ಇಲ್ಲ ನಾವು ಗಾಡಿ ಬಾಡಿಗೆದು. ಏ ಹೆಣ್ಣಿನ ಪಾರ್ಟಿಗೆ ನಾವು ಗಾಡಿಗಳು ಕೊಡಲೆ.
ಇಲ್ಲ ಇಲ್ಲ,
ರಿವಾಜ್ ಇಲ್ಲ ಮತ್ತೆ ಎಲ್ಲಿ ಕೊಡೋದು?
ನಮ್ ನಡೀದ್ರಂಗ ನಾ ನಮ್ ನಡೀದ ಹಂಗ.
ಈ ಸದ್ದ ಈ ಸದ್ ಈ ಸದ್ ನಾವ್ ಮಂದಿ ತಗೊಂಡ್ ಬರ್ಬೇಕಾರ ಒಂದ್ ನಲ್ವತ್ತೈದು ಸಾವಿರ ರೂಪಾಯಿ
ಇಲ್ಲ ಇಲ್ಲ.
ಹಾ ಮತ್ತೆ.
ಖರ್ಚದ.
ಈ ತರ ಈ ತರ ಕೂತು ಇಲ್ಲ ಕಂಬಳಿ ಹಾಸಿ ಕಂಬಳಿ ಮೇಲೆ ಚಾಸಿ ಹೋದು ಅದಕ್ಕೆ ಇದು ಮಾಡಿ ಅಲ್ಚಿ ಕಿಚಿಕ ಎಲ್ಲ ಕಳಸ ಅದು ತುಂಬಿಟ್ಟು ಕೇಸಿಂತ್ರ ಪೂಜೆ ಮಾಡ್ತಾರ. ಈ ಕಡೆ ಎಲೆ ಅಡಿಕೆ ಯಾದಿ ಪತ್ರ ಎಲ್ಲ ಇಟ್ಟು ಕೇಸಿನ ಅವಕ್ಕೆ ಪೂಜೆ ಮಾಡೋದು ಮಾಡಿ ಕೇಸಿಂದ್ರ ಯಾದಿ ಇದು ಮಾಡ್ತಾರೆ ನೋಡ್ರಿ ನಮ್ಮ ಕಡೆ. ಹಾಗೆ ಈ ಕಡೆ ಎಲ್ಲ ಇಳೆ ಹಂಚಾಕತ್ತಿದ್ರು. ಯಾಕಂದ್ರೆ ಗಂಡಿನವರು ಇಳೆ ಹಂಚೋದಂದ್ರೆ ಸಕ್ರೆ ಅಡಿಕೆ ಅದು ಕೊಡಕತ್ತಿದ್ರು ಗಂಡಿನವ್ರ ಕಡೆ. ಹೆಣ್ಣವ್ರ ಕಡೆ ಇಲ್ಲ, ಇದು ಗಂಡಿನವ್ರದ್ದು ಹಂಚಾಕತ್ತಿದ್ರು. ಹಂಚಾಕ ಎಲ್ಲಾನು ಇದು ಮಾಡ್ತಾರ, ಎಲ್ಲಾನು ಕೊಡ್ತಾರೆ ನೋಡ್ರಿ ಈಗ.
ಮೋ ಇಳೆ ಯಾರ್ದಿದು?
ಏನ ತಂಚಾಗತ್ತಿ? ಏನ ತಂಚಾಗತ್ತಿ?
ಈಗ ಹೇಳ್ತೀನಿ ನಡಿ. ನೀ ಏನ್ ತಗೊಂಡಿ?
ಹಾ.
ಈ ಥರ ಎಲ್ಲ ಪೂಜೆ ಆಗಿಂತ್ರ ಈ ಥರ ಇದು ಮಾಡೋದಿತ್ರಿ. ಅಡಿಕೆ ಹೊಡಿದಿತ್ತು. ಐದು ಅಡಿಕೆ ಇಟ್ಟು ಕೇಸಿನ ಕೈಲೇನೆ ಹೊಡಿತಾರೆ ನೋಡ್ರಿ ಇವರು. ಹ್ಯಾಂಗೆ ಹೊಡಿತಾರೆ ನೋಡ್ರಿ ಅಡಿಕೆ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರ್ತದ. ಅಡಿಕೆ ಹೊಡೆದ್ರೆ ಪಡ್ದನಂಗೆ ಹಾರಕ್ಕವು. ಅಡಿಕೆ ಚೂರು ಚೂರು ಆಗಂಗೆ ಹೊಡಿತಾನೆ ನೋಡ್ರಿ ಮುತ್ತ. ಈ ಸದ್ದ ಅಡಿಕೆ ಇಡಾಕತ್ತಾರ. ಐದು ಅಡಿಕೆ ಒಂದ್ರ ಮೇಲೆ ಒಂದು ಇಟ್ಟು ಕೇಸಿನ ಪದ್ಧಸಿರಿ ಮೇಲೆ ಇಟ್ಟು ಜೋಡಿಸಿ ಕೇಸಿನ ಯಾವ ರೀತಿ ಅವ್ರ ಕೈಲೇ ಹೊಡೆದು ಕೇಸಿನ ಹೊಡಿತಾರೆ ನೋಡ್ರಿ ನೀವು. ಅವರು ಮರಾಠಿ ಬರ್ತಾವ, ಅವ್ರಿಗೆ ಕನ್ನಡ ಬರಲ್ಲ. ಈಗ ನೋಡ್ರಿ, ಆ ಒಂದಿಷ್ಟು ಮಂದಿ ಬರ್ತಾವ್ರಿ. ಈಗ ಹೆಂಗೆ ಹೊಡಿತಾನೆ ನೋಡ್ರಿ ಮುತ್ತೆ ನೀವು. ಅಡಿಕೆ ಒಂದೇ ಏಟಿಗೆ ಹೊಡೆದ್ರೆ ತಳ್ಳ ಅನ್ಬೇಕ್ರಿ ಅಡಿಕೆ, ಆ ಥರ ಹೊಡಿತಾನ್ರಿ ಕೈ ನೋಡ್ರಿ. ಎಲ್ಲ ಕಡೆ ಒಂದೊಂದು ರೀತಿ, ಒಂದೊಂದು ಪ್ರದೇಶದಿಂತ್ರ ಒಂದೊಂದು ಪ್ರದೇಶಕ್ಕೆ ಹೋದ್ರೇ ಬೇರೆ ಬೇರೆ ಅದಾವ್ರಿ. ಯಾಕೆ ಅದಕ್ಕೆ ಅರಿಶಿನ ಕುಂಕುಮ ಹಾಕೋದನ್ರಿ. ಹಾಕಿ ಸದ್ ಕೈಲೇ ಹೊಡಿತಾನೆ ನೋಡ್ರಿ ಮುತ್ತೆ. ಈಗ ರೀತಿ ರಿವಾಜು ನೋಡ್ರಿ, ಹೊಡೆದು ಬಿಟ್ರನ್ರಿ ಅಲ್ಲಿ ಅಡಿಕೆ ಹೊಡೆದ ಕೇಸಿಂದ ಹಿಂಗೆ ಶುಭ ಕೋರ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಕಾರ್ಯಕ್ರಮ ಇರ್ತಾವ್ರಿ.
ಆಯ್ತು ನೋಡ್ರಪ್ಪ.
ಓಂ ತದೇವ ಲಗ್ನಂ ಸು ಸುದಿನಂತು ದೇವ, ತಾರಾಬಲಂತು ಚಂದ್ರಬಲಂತು ದೇವ, ವಿದ್ಯಾಬಲಂತು ದೇವ, ಗೌರೀಪತಿ ಗಂಗೆ ಸ್ಮರಣೆ ಸಮರ್ಥ ಸಾವಧಾನ ಸುಮಂಗಲ ಸಾವಧಾನ ಪಾರ್ವತಿ ಜ- ಪರಮೇಶ್ವರ ಸಾವಧಾನ ಜಯಮಂಗಲಂ ಜಯ ನಮಃ ಪಾರ್ವತಿ.
ಶಿವ ರ ರ ರ ರ ರ ರ ರ ರ ರ.